ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಭವರೋಗ ವೈದ್ಯನೆಂದು ನಾನಿಮ್ಮ ಮರೆಹೊಕ್ಕೆ, ಭಕ್ತಿದಾಯಕ ನೀನು ಕರುಣಿಸು ಲಿಂಗ ತಂದೆ. ಜಯ ಜಯ ಶ್ರೀ ಮಹಾದೇವ, ಜಯ ಜಯ ಶ್ರೀ ಮಹಾದೇವ, ಜಯ ಜಯ ಶ್ರೀ ಮಹಾದೇವ ಎನ್ನುತ್ತಿದ್ದಿತ್ತೆನ್ನ ಮನವು. ಕೂಡಲ ಸಂಗಮ ದೇವಂಗೆ ಶರಣೆಂದಿತ್ತೆನ್ನ ಮನವು. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ವಚನವನ್ನು ಸ್ಮರಿಸುತ್ತಾ ಶರಣು ವಿಶ್ವವಚನ ಫೌಂಡೇಶನ್ ಆಯೋಜನೆಯ ವಿಶ್ವವಚನ ರಸಪ್ರಶ್ನೆ ತಟ್ಟಂತ ಉತ್ತರಿಸಿ ಭಾಗ 144ರ ಕಾರ್ಯಕ್ರಮಕ್ಕೆ ಸರ್ವರಿಗೂ ಶರಣು ಸ್ವಾಗತ. ಬನ್ನಿ ಪ್ರಶ್ನಾ ವಿಭಾಗಕ್ಕೆ ಹೋಗೋಣ.
ಮೊದಲ ಪ್ರಶ್ನೆ, ಎನ್ನ ಮುಕ್ತಿಪಥಕ್ಕೆ ಶ್ರೀ ಮಹಾರುದ್ರಾಕ್ಷಿಯೇ ಸಾಧನವಯ್ಯ ಎಂದು ರುದ್ರಾಕ್ಷಿಯ ಮಹಿಮೆಯನ್ನು ಹೇಳಿರುವ ವಚನಕಾರರು ಯಾರು?
ಎರಡನೆಯ ಪ್ರಶ್ನೆ, ವಚನವೇ ಸ್ಫೂರ್ತಿಯನಗೆ ವಚನವೇ.
10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ.
ಎರಡನೆಯ ಪ್ರಶ್ನೆ, ವಚನವೇ ಸ್ಫೂರ್ತಿಯನಗೆ ಕೀರ್ತಿಯನಗೆ ವಚನವೇ, ವಚನವೇ ತೃಪ್ತಿಯನಗೆ ಮುಕ್ತಿಯನಗೆ ವಚನವೇ. ಈ ವಚನ ಗೀತೆಯನ್ನು ರಚಿಸಿರುವ ಸಾಹಿತಿಗಳು ಯಾರು?
ಮೂರನೇ ಪ್ರಶ್ನೆ, ಏ ಶರಣ ಬಂಧುಗಳೇ, ಬಸವ ಧ್ವಜವು ಹಾರುತ್ತಿದೆ, ಶಾಂತಿ ಧ್ವನಿ ಮೊಳಗುತ್ತಿದೆ, ಬನ್ನಿ ಬನ್ನಿ ಬನ್ನಿರೆಲ್ಲ ಭೇದ ಭಾವ ತೊಡೆದೀಗ ಎಂಬ ಧ್ವಜ ಗೀತೆಯನ್ನ ರಚಿಸಿರುವವರು ಯಾರು?
ಮೂರನೆಯ ಪ್ರಶ್ನೆ.
ನಾಲ್ಕನೇ ಪ್ರಶ್ನೆ ತಪ್ಪಾಯ್ತು ಅದು.
ನಾಲ್ಕನೆಯ ಪ್ರಶ್ನೆ, ಆಹಾ ಎನ್ನ ಪುಣ್ಯವೇ, ಆಹಾ ಎನ್ನ ಭಾಗ್ಯವೇ, ನಿಮ್ಮ ಗನವ ಕಂಡು ಎನ್ನ ಮನಕ್ಕೆ ಮಂಗಳವಾಯಿತು ನೋಡಾ ಎಂದು ಇಷ್ಟಲಿಂಗದ ಮಹಿಮೆಯನ್ನು ಬಣ್ಣಿಸಿರುವ ವಚನಕಾರರು ಯಾರು?
ಕೊನೆಯ ಹಾಗೂ ಐದನೆಯ ಪ್ರಶ್ನೆ. ಅಣು ಮಾತ್ರ ಭಸಿತವನು ಹಣೆಯೊಳಿಟ್ಟಾಕ್ಷಣವೇ ಒಣಗುವವು ದುರಿತಂಗಳೆಂಬ ಕುಜವು ಎಂಬ ವಿಭೂತಿ ಮಹಿಮೆಯನ್ನು ಸಾರುವಂತಹ ಗೀತೆಯನ್ನು ರಚಿಸಿರುವವರು ಯಾರು?
ಐದು ಪ್ರಶ್ನೆಗಳನ್ನು ಆಲಿಸಿದ್ದೀರಲ್ಲವೇ? ಐದು ಪ್ರಶ್ನೆಗಳಿಗೆ ತಟ್ಟಂತ ಉತ್ತರಿಸಿ ಬಹುಮಾನವನ್ನು ನಿಮ್ಮದಾಗಿಸಿಕೊಳ್ಳಿ.
ಮುಂದಿನ ವಿಶ್ವವಚನ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ.
ಸರ್ವರಿಗೂ ಶರಣು ಶರಣಾರ್ಥಿ.
ಬಸವರಾತ್ರಿ.